ಈ ಪೌಡ್ರಿಗೂ ನನಗೂ ತುಂಬ ಅವಿನಾಭಾವ ಸಂಬಂಧ, ನಿಮ್ಗೆ ಗೊತ್ತಿದೆ ಯಾಕೆ ಅಂತ ಅಲ್ವಾ? ಮೊದಲು ನನ್ನ ಡೈಲಾಗು Powder ಹಾಕೊಳ್ಳಿ, ತಲೆ ಬಾಚ್ಕೊಳ್ಳಿ, ಸೂರಿ ಬರ್ದಿದ್ದು ಇದು ಜನಾರ್ದನ್ ಚಿಕ್ಕಣ್ಣ ಮತ್ತೆ ನಮ್ಮ ಕಾರ್ತಿಕ್ ಮತ್ತೆ ಯೋಗಿಯವರು. ಇದನ್ನ ನಾವು ಸಿನಿಮಾ ಮಾಡ್ತೀವೋ ಬಿಡ್ತೀವಿ ಯಾವಾಗ ಸಿಕ್ಕಿದ್ರು ಇಲ್ಲಿ ಅಲ್ಲಿ ಒಟ್ಟು ಪ್ರೋಗ್ರಾಮ್ ಏನೇನು ಆಗ್ತಿರ್ತದೆ KRG ಒಳಗೆ, ಅದು Jayanna company, KRG company, ಇದೆಲ್ಲ ಒಂಥರ ನಡೀತಾ ಇರ್ತದೆ. ಏನೇನು ಕತೆಗಳು ನಡೀತದೆ. ಈ ಕತೆ ತುಂಬಾ ಹಿಂದೆನೇ ಹೇಳಿದ್ರು ಅದ್ಭುತವಾಗಿದೆ ಅಂತ. ನನಗೆ ಬಹಳ ತುಂಬಾ ಈ ಕನ್ನಡ ಚಿತ್ರರಂಗಕ್ಕೆ ಒಂದು ನನಗೆ ಒಂದು ಬೇರೆ ಥರದ ಯಾಕೆ ಮಜಲು ಅಂತ ಹೇಳ್ತೀನಿ. ಇದು ಸ್ಟೈಲೈಸೇಷನ್ನು ಹೌದು, ಎಕ್ಸಾಗರೇಷನ್ನು ಹೌದು, ಆಮೇಲಿಂದ ಒಟ್ಟು ಪೌಡ್ರನ್ನ ಟ್ರೀಟ್ಮೆಂಟ್ ಇದೆಯಲ್ಲ, ಅದು Janardhan Chikkanna only one piece ನಮ್ಮ ಕನ್ನಡಕ್ಕೆ, ಒಂದೇ ಪೀಸ್ ಅದು. ಬೇರೆ ಏನಿಲ್ಲ. ನಿಮಗೆ 100% ನಮ್ಮ ತಾಯಣ್ಗೂ ದೇವರಣ್ಗೂ ನಮ್ಮ ಮಂದಿಯವ್ರ ಮೇಲೆ ಆಣೆ ಕೇಳ್ತೀನಿ, ಇದು ವರ್ಲ್ಡ್ ವೈಡ್ ರೇಂಜಿಗೆ ಮಾಡಿದ್ದಾರೆ. ಅದ್ರಲ್ಲಿ ನಾನು ಯಾವುದು ಎಕ್ಸಾಗ್ರೇಷನ್ ಇಲ್ಲ. ನೀವು ನೋಡ್ತಿರ್ತಾರೆ ಎಲ್ಲ ಈಗ ಈ ಸಿನಿಮಾ ಎಲ್ಲ ಅದೊಂದು ಚಟ ಆಗ್ಬಿಟ್ಟಿದೆ, ಎಲ್ಲ ಕೈಗೆ ಬಂದ್ಬಿಟ್ಟಿದೆಯಲ್ಲ, ಯಾವ್ಯಾವ ದೇಶದ್ದು ಎಲ್ಲಿದು, ಕೊರಿಯನ್ನು ಅದು ಇದು ಯಾವ್ಯಾವ್ದ್ರದ್ದು ನೋಡ್ತಿರ್ತೀವಿ. ಒಟ್ಟು ಅದ್ರದ್ದೊಂದು ಒಟ್ಟು ಸಿನಿಮಾ ಡಿಸೈನ್ ಆಗ್ಬೋದು, ಒಟ್ಟು ಎಲ್ಲ ನಮ್ಮೆಲ್ಲ ಪಾತ್ರಗಳು ಆಗ್ಬೋದು, Diganth ಆಗ್ಬೋದು, ಅನಿರುದ್ಧ, SharmilaMandre ಸಿಕ್ಕಾಪಟ್ಟೆ ದುನಿಯಾ ವಿಜಯ್ ರೇಂಜ್ ಫೈಟ್ ಮಾಡಿದ್ದಾಳೆ. ಅಯ್ಯೋ ರಾಮ್ನೆ, ನಾನು ಡಬ್ಬಿಂಗಲ್ಲಿ ನೋಡಿ ಇದು ಹಂಗ ಇದು ಯಾವಾಗ ಕಲ್ತ್ಕೊಂಡಮ್ಮ ನೀನು ಅಂತ. ಹಂಗೆ ತಿರುಗಿಸಿ ತಿರುಗಿಸಿ ಎಲ್ಲ ಹೊಡೆದಾಕ್ಬಿಟ್ಟವಳು ಎಲ್ಲರಿಗೂ. ಅವರೆಲ್ಲ ಇರಾನಿಗಳು ಕಾಲೇಜ್ ಸ್ಟೂಡೆಂಟ್ ಬಂದಿದ್ರು, ಒಂದು 20 ಜನ, 20 ಜನಕ್ಕೆ ಒಂದೇ ಸರಿ ಹೊಡೆದವಳು ಲೆಕ್ಕ ಹಾಕೊಳ್ಳಿ. ಅದನ್ನ ಬಿಟ್ಕೊಂಡು ಪೌಡ್ರನ್ನ ಬಿಟ್ಕೊಂಡು ಹಂಗೆ ಕೂತಿದ್ದಾಳೆ ಸರಿಗೆ. ಆ ಥರದ್ದು ಧನ್ಯರಾಮು, ಖುಷಿ ಆಗುತ್ತೆ ನಮಗೆ ಧನ್ಯರಾಮು ನಮ್ಮ ಟೀಮ್ಗೆ ಸೇರ್ಕೊಂಡಿದ್ದೆ. ಯಾಕೆಂದ್ರೆ ಮೂರನೇ ತಲೆಮಾರು ಅಣ್ಣವರು ಫ್ಯಾಮಿಲಿ. ಎಷ್ಟು ನೀನು ಕರ್ನಾಟಕ ಜನತೆ ಆಶೀರ್ವಾದ ಮಾಡ್ತಾನೆ ಇದ್ದೀರಾ, ನಮಗೂ ಸ್ವಲ್ಪ ಸ್ವಲ್ಪ ಮಾಡಿದ್ದೀರಾ, ಇಲ್ಲ ಅಂತಲ್ಲ. ಆಮೇಲಿಂದ ನಮ್ಮ ರವಿಶಂಕರ್ ಗೌಡ್ರು, ರವಿಶಂಕರ್ ಗೌಡ್ರು ಇದ್ದಾಗ ನಮ್ಗೆ ಹಾಡಿಗೆ ಕೊರತೆಗೆ ತರಲೆಗೆ ದೇವರನ್ನೇ ಕೊರತೆ ಇರಲ್ಲ. ನನ್ಗೆ ಯಾವಾಗ ನನಗೊಂದು ಸ್ವಾರ್ಥ ಇತ್ತು, ಕರ್ನಾಟಕದ ಮೂಲ ಮೂಲೆಯಿಂದ ಕಲಾವಿದರು ಬರ್ಬೇಕು. ಅದು ಮಂಗಳೂರು ಆಗ್ಬೋದು, ಕಾರವಾರ ಆಗ್ಬೋದು, ಬಿಜಾಪುರ ಆಗ್ಬೋದು, ಹುಬ್ಳಿ, ಧಾರವಾಡ, ಈ ನಮ್ಮ ಈ ದೇವನಹಳ್ಳಿಯಿಂದ ಈ ಸೈಡ್ ಹೋಗ್ಬಿಟ್ರೆ ನಮ್ದು ತೆಲುಗು ಬೆಲ್ಟ್ನವರು ಒಬ್ರು ಬಂದಿರ್ಲಿಲ್ಲ ಅವಾಗ. ಎಲ್ಲ ಗುಬ್ಬಿ ವೀರಣ್ಣ ತುಮಕೂರು ಡಿಸ್ಟಿಕ್ ಬಿಟ್ರೆ ಕಲಾವಿದಗಳೇ ಬಂದಿರ್ಲಿಲ್ಲ. ಅಂಥದ್ದು ಬಿಜಾಪುರದಿಂದ ನಮ್ಗೆ ದೇಶಪಾಂಡೆ ಸಿಕ್ಕಿರೋದು ನಿಜವಾಗ್ಲೂ ಸ್ವಲ್ಪ ಮಿಸ್ ಆಗಿದ್ರೆ ಗೊತ್ತಿಲ್ಲ, ಮರಾಠಿ ಗಿರಾಟಿಗೆ ಹೋಗ್ಬಿಡೋಣ, ನಿನಾಸಂ ಗಿನಾಸಂ ಕಲ್ತ್ಕೊಂಡು ನೋಡಕ್ ಬೇರೆ ನವಾಜುದ್ದೀನ್ ಸಿದ್ದಿಕ್ಕಿದ್ದಾರೆ ಅವನೇ, ಭಯಂಕರ ನಟ ಬೇರೆ. ಆ ಮರಾಠಿ ಗಿರಾಟಿ ಹಿಂದಿ ಗಿಂದಿ, ಯಾಕಂದ್ರೆ ಬಿಜಾಪುರದವರೆಲ್ಲ ನಿಮ್ಗೆ ಮೂರ್ ಭಾಷೆ ಆರಾಮ್ಸೆ ಬರ್ತಾರೆ. ನಮಗೆ ತೆಲುಗು ಹೆಂಗ್ ಬರುತ್ತೋ ಅವನ್ಗೂ ಆರಾಮ 3-4 ಭಾಷೆ ಬರ್ತವೆ. ಅದು ನೀನಾಸಂಗೆ ಹೋಗಿದ್ರಿಂದ ಏನೋ ಹಿಂಗ್ ಈ ಕಡೆಗೆ ಬಂದ ಅಂದ್ರೆ ಮರಾಠಿ ಗಿರಾಟಿ ಹೋಗಿ ಅವ್ರ ಜೊತೆಗೆ ಆಕ್ಟ್ ಮಾಡ್ಕೊಂಡು ಇದ್ಬಿಡೋನು. ನಿಜವಾಗ್ಲೂ ಅವ್ರು ಬಂದಿರೋದಾಗ್ಬೋದು. ಇನ್ನು nagbhushan, ಇದು ಮೈಸೂರು ಪ್ರತಿಭೆ, ಅಪ್ಪ ಟಗರ್ಪುರದ್ದು ಇದು. ಈ ಸಿನಿಮಾ ಡಾನು ದೇವ್ರನಿಗೆ ನಾನು ತಮಾಷೆಗೆ ಹೇಳ್ತಿಲ್ಲ, ಈ ಸಿನಿಮಾ ಡಾನ್ ಅವನೇ. ನಮ್ಮನ್ನೆಲ್ಲ ಹಾಕೊಂಡು ಕೆಡಬಿಟ್ಟು ದಜ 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 ದಜ. ಲಾಸ್ಟ್ ಕೊನೆ ಸೀನ್ ನೋಡಿ ನೀವು ಹೆಂಗ್ ಯಾವ ರೇಂಜಿಗೆ ಬರ್ತಾನೆ, ಬ್ರೂಸ್ಲಿ ರೇಂಜಿಗೆ ಬರ್ತಾನೆ. ನಾವೆಲ್ಲ ಪ್ಯಾಕರೆಲ್ಲ ಅದಮ್ಕ ಕುಂದ್ವಿ ಹಿಂಗೆ ಹಿಡ್ಕೊಂಡು ಹಂಗ್ ನೋಡ್ತಾ ಕೂತ್ಬಿಟ್ಟಿದ್ವಿ. ಇದೇನ್ ಮಾಡ್ದ ಚಿಕ್ಕಣ್ಣ ಅಂದ್ಬಿಟ್ಟು ನಮ್ಗೆ. ಇದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ವರ್ಲ್ಡ್ ವೈಡ್ ರೇಂಜ್ಗಿದೆ. ಇದನ್ನ ತಿರ್ಗಾ ಮಿಸ್ ಮಾಡ್ಕೊಂಡು ನೀವು ಕೈಯಲ್ಲಿ ಹೊಡ್ಕೊಂಡು ಕೂತ್ಕೊಂಡ್ರೆ ನಿಮ್ ಮನೆ ಬರ ಎಲ್ಲ ಕೈಯಲ್ಲೇ ಮಾಡ್ಕೊಳ್ಳಿ ಅಂದ್ಬಿಡ್ತೀವಿ ನಾವು. ಬೇಡ, ಬನ್ನಿ ಬನ್ನಿ ಥಿಯೇಟ್ರಿಗೆ ಬನ್ನಿ, ಒಳ್ಳೇದಾಯ್ತದೆ. ಏನೋ ಆಷಾಢದ್ದು ನಮ್ಗೆ ಒಳ್ಳೆ ಸೀಸನ್, ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ತಿದಾವೆ ಅಲ್ವಾ. ಭೀಮಾ ದ್ವಾಪರಯುಗದಿಂದ ಕೇಳಿಸ್ಕೊಂಡಿದ್ರೆ ಅದು ರೆಡಿ ಆಗ್ತಿದೆ. ಕೃಷ್ಣ ಪ್ರಣಯ ಸಖಿ, ಮ್ಯಾಕ್ಸು, ಈಗ ನಮ್ದು Powder. ಇದೇನು ಆ ರೇಂಜ್ ಎಲ್ಲೂ ಎಲ್ಲೂ ಮಿಸ್ ಆಗಲ್ಲ, I think ಎಲ್ಲೂ ಮಿಸ್ ಆಗಲ್ಲ. ಇನ್ನು ಬೆಣ್ಣೆ ಮುರುಕು ಮುದ್ದು, ಇದ್ರ ಬಾಯಲ್ಲಿ ಹಿಂಗೆಲ್ಲ ಬರ್ತಾವ ಅನ್ಕೋತೀರಿ ನಿಮ್ಗೆ. ನಮ್ ಹೀರೋ Diganth ಈಗಿನ ಸ್ವಲ್ಪ ಸ್ವಲ್ಪ ಬೆಳಗಾಗಿದ್ದಾನೆ, ಆದ್ರೆ ಮುದ್ದು ಅದು. ಇವ್ರ ಬಾಯಲ್ಲಿ ಇಂಥವ್ರ ಹೇಳಿಸ್ಬಿಟ್ಟವ್ರ ಅಂತ ಜನ ನನ್ಗೆ. ಅನೀಶು ಎಲ್ಲರೂ, ಇಡೀ ನಮ್ಮ KRG ಟೀಮ್ಗೆ ನಾವು ತುಂಬಾ ತುಂಬಾ thanks ಹೇಳ್ಬೇಕಾಗ್ತದೆ, ಇಡೀ ತಂಡ. ಯಾಕೆ ಅಂತಂದ್ರೆ ಈ ಥರದ್ದೊಂದು ಸ್ಟೈಲೈಸೇಷನ್ ಸಿನಿಮಾ ನಿಜವಾಗ್ಲೂ ಈ ಪ್ರಯತ್ನ ಮಾಡಿರಲಿಲ್ಲ, ಯೋಚನೆನೂ ಮಾಡಿರಲಿಲ್ಲ. ಒಂದು ಫಾರ್ಮೆಟ್ ನಮ್ಗೆ ಯಾವಾಗಲೂ ಇರೋದು, ಒಂದು ಹೌದಪ್ಪ ಒಂದಷ್ಟು, ಅದು ಬಿಟ್ಟು ಬೇರೆ ಬೇರೆ ಥರದ ಪ್ರಯೋಗಗಳಾಗಿದ್ದಾವೆ. ಇದು ಪ್ರಾಯೋಗಿಕವಾಗೂ ಹೌದು, ಪ್ರದರ್ಶನಕ್ಕೆ ಮಟ್ಟದಲ್ಲೂ ಹೌದು, ಅದನ್ನ ಜೊತೆಗೆ ಪ್ರೊಫೆಷನಲ್ ಆಗಿ ನಮ್ಮ ಇಂಟರ್ನ್ಯಾಷನಲ್ ಕ್ಯಾಮ್ರಾಮನ್ ಅದ್ವೈತ್ ಅವರು ನಿಜವಾಗ್ಲೂ ಯಪ್ಪ ಅದ್ರ ಲೈಟಿಂಗ್ ಗೀಟಿಂಗ್ ಎಲ್ಲ ನೀವು ನಾವು ಒಂದ್ ರೀತಿ ನಮ್ಗೆ ಒಂದ್ ರೀತಿ ಆಹಾ ಅಂತ ಹಿಂಗ ಆಂಗ್ಲ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೋದಾ, ಇಲ್ಲೆಲ್ಲ ಇದೀವಪ್ಪ ನಾವು ಅಂತ. ಅಷ್ಟು ಜನ ಪ್ರೊಫೆಷನಲ್ ಮಾಡಿದ್ದಾರೆ. ನಮ್ಮ KRG ತಂಡಕ್ಕೆ ಮತ್ತು ಇಡೀ ನಮ್ಮ ಟೀಮ್ಗೆ ಬಂದಿರೋದಕ್ಕೆ ನೀವೆಲ್ಲರಿಗೂ, ನಮ್ಮ ಪತ್ರಕರ್ತರು ನೀವೆಲ್ಲರಿಗೂ, ಮತ್ತೆ ಮಾಧ್ಯಮದವ್ರಿಗೂ, ಅಕ್ಷರದವ್ರಿಗೂ, ದೃಶ್ಯದವ್ರಿಗೂ, ಎಲ್ಲರಿಗೂ ನಿಮ್ಮೆಲ್ಲರ ಸಹ ಸಪೋರ್ಟು, ಸಹಾನುಭೂತಿ, ಪ್ರೋತ್ಸಾಹ ಒಂದು ಬೇರೆ ಥರದ್ದು ಇರೋದ್ರಿಂದ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಎಲ್ಲ ಕೇಕೆ ಹಾಕಾರಪ್ಪ ಹುಡುಗರು, ಹುಡುಗಿರೇ ಕಾಣ್ತಿಲ್ಲ ಯಾಕೋ, ಹುಡುಗರೇ ಚಕ್ಕರಕ್ಕೆ ಬಂದಿದ್ದೀರಾ? ಅಯ್ಯೋ ನಿಮ್ಮ ಇವ್ರು ಯಾರ ಕೈ ಆಡಿಸ್ತಾರಿಲ್ಲ. ಇದು ಅಮ್ಮಮ್ಮ ಮಿಸ್ ಮಾಡಬೇಡಿ ಎಲ್ಲರೂ, ಒಬ್ರಿಬ್ರಿಗೆ ಹೇಳ್ಬೇಕು, ಇಬ್ರು ಮೂವರಿಗೆ ಹೇಳ್ಬೇಕು, ಹಂಗೆ ಗುಂಪು ಗುಂಪಾಗಿ ಬರ್ತಿರ್ಬೇಕು ಸುಮ್ಮನೆ. ಕ್ಯಾ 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 ನಗ್ತಿರ್ತೀರ, ಆಮೇಲೆ ಭಯ ಬಿದ್ದು ಹೋಗ್ತೀರಾ ಕೊನೆಗೆ. ಆಮೇಲಿಂದ ಈ ಕತೆ ನಾನು ಪೂರ್ತಿ ಹೇಳ್ಬಿಡೋಣ ಅನ್ಕೊಂಡೆ, ಜನ ಕಣ್ಣು ನೋಡ್ಬಿಟ್ರು, ಉಸಿರು ಅಂದ್ಬಿಟ್ರು. ನಾನು ಬೇಡ.
Thank you, thank you so much sir.
ಏ ಯಾಕಪ್ಪ ನಮ್ಮ ಮುಗ್ಸೇ ಇಲ್ಲ ಇವನೇ.
Sorry sir, ಹೇಳಿ ಸರ್, ಹೇಳಿ ಸರ್.
Thank you ಅಷ್ಟೇ.